ಕಾರ್ಯಕ್ರಮ ನಿರೂಪಣೆ ಮಾಡೋದು ಹೇಗೆ ಅಂತ ನೋಡೋಣ. ಕಾರ್ಯಕ್ರಮ ನಿರೂಪಣೆ ಪೂರ್ತಿ ವಿಡಿಯೋ ನೋಡಿ ಅದ್ಭುತ ಕಾರ್ಯಕ್ರಮ ನಿರೂಪಣೆ ಮಾಡಿ. ಬನ್ನಿ, ಬೆಸ್ಟ್ ಔಟ್ಸ್ಟ್ಯಾಂಡಿಂಗ್ ನಿರೂಪಣೆ ಮಾಡುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ಶಾಲೆ ಕಾಲೇಜಿನಲ್ಲಿ ಕಾರ್ಯಕ್ರಮಗಳು ಸರ್ವೇ ಸಾಮಾನ್ಯ ಆಗಿರ್ತವೆ. ಈ ಎಲ್ಲ ಕಾರ್ಯಕ್ರಮಗಳ ಕೇಂದ್ರ ಬಿಂದು ಅಂದರೆ ಅದು ನಿರೂಪಣೆ ಮಾಡುವಂತಹವರು. ಬನ್ನಿ, ಹಾಗಾದರೆ ಒಂದು ಅದ್ಭುತ ಕಾರ್ಯಕ್ರಮ ನಿರೂಪಣೆ ಮಾಡುವುದು, ಮಧ್ಯೆ ಮಧ್ಯೆ ನುಡಿಮುತ್ತುಗಳನ್ನು ಬಳಸುವುದು, ವಚನ ನುಡಿಮುತ್ತುಗಳನ್ನು ಹೇಗೆ ಬಳಸಬೇಕು, ಧ್ವನಿಯ ಏರಿಳಿತ ಹೇಗಿರಬೇಕು ಎಂಬುದನ್ನು ಖಂಡಿತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಬಹುದು. ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ. ನುಡಿಮುತ್ತು. ಜಗಜ್ಯೋತಿ ಬಸವಣ್ಣನವರ ಈ ಅದ್ಭುತ ವಚನವನ್ನು ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮ ಆರಂಭಿಸೋಣ. ಭಾಷಣ ಮಾಡುವವರ ನಿಲ್ಲುವ ಸ್ಟೈಲ್, ಡ್ರೆಸ್ ಸೆನ್ಸ್, ನಗುವಿನ ಮುಖ, ವೇದಿಕೆಯಲ್ಲಿ ಇರತಕ್ಕಂತಹವರೆಲ್ಲರನ್ನ ನೋಡಿ ಮಾತನಾಡುವುದು ಬಹಳ ಮುಖ್ಯ. ಯಾವುದೇ ಕಾರ್ಯಕ್ರಮ ಇರಬಹುದು, ಒಂದು ವಚನ, ನುಡಿಮುತ್ತು ಅಥವಾ ಕವನವನ್ನು ಹೇಳ್ತಾ ಕಾರ್ಯಕ್ರಮನ ಆರಂಭಿಸಿ. ಈ ಸುಂದರ ಶುಭ ಮುಂಜಾನೆಯೆಂದು ಅಥವಾ ಶುಭ ಸಂಜೆಯೆಂದು ವೇದಿಕೆಯ ಮೇಲಿರುವ ತಮ್ಮೆಲ್ಲರ ಅನುಮತಿಯ ಮೇರೆಗೆ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇನೆ. ನಮ್ಮ ಈ ನಾಡು ತನ್ನದೇ ಆದಂತಹ ಅದ್ಭುತ ಪರಂಪರೆಯನ್ನು ಹೊಂದಿದೆ. ಅದು ಎಲ್ಲ ಶುಭ ಕಾರ್ಯಗಳಿಗೆ ದೇವರನ್ನು ಪ್ರಾರ್ಥಿಸುವುದು. ಅದರಂತೆ ಈ ಶುಭ ಗಳಿಗೆಯಲ್ಲಿ ಪ್ರಾರ್ಥನಾ ಗೀತೆಯ ಮೂಲಕ ಪ್ರಾರಂಭಿಸುತ್ತಿದ್ದೇನೆ. ಈ ಸುಂದರ ಕಾರ್ಯಕ್ರಮದಲ್ಲಿ ತಮ್ಮ ಸುಮಧುರ ಕಂಠದೊಂದಿಗೆ ಹಾಡಲು ಬರುತ್ತಿದ್ದಾರೆ ಕುಮಾರಿ ಅಥವಾ ಕುಮಾರ ಅಥವಾ ಶ್ರೀ. ಸಂಗೀತನಾದ ಎಲ್ಲರನ್ನೂ ಮುದಗೊಳಿಸುತ್ತದೆ. ತಮ್ಮ ಸುಮಧುರ ಕಂಠದಿಂದ ಪ್ರಾರ್ಥನೆಯ ಹಾಡನ್ನು ಹಾಡಿದಂತಹ ಶ್ರೀ ಡ್ಯಾಶ್ ರವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗಣ್ಯರನ್ನು ಪ್ರೀತಿಯಿಂದ ಹೂಗುಚ್ಛವನ್ನು ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಲು ಬರುತ್ತಿದ್ದಾರೆ ಶ್ರೀ ಡ್ಯಾಶ್ ರವರು. ಗಣ್ಯರನ್ನು ಆತ್ಮೀಯವಾಗಿ ಹೂಗುಚ್ಛವನ್ನು ನೀಡುವುದರ ಮೂಲಕ ಸ್ವಾಗತಿಸಿದ ಶ್ರೀ ಡ್ಯಾಶ್ ರವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ನಮ್ಮ ಸಂಸ್ಥೆಯ ಶಾಲೆ ಅಥವಾ ಕಾಲೇಜಿನ ಡ್ಯಾಶ್ ರಾದ ಶ್ರೀ ರವರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಹಂಚಿಕೊಳ್ಳಲು ಸ್ವಾಗತಿಸುತ್ತೇನೆ. ಪ್ರಾಸ್ತಾವಿಕ ನುಡಿಗಳನ್ನು ಹಂಚಿಕೊಂಡ ಶ್ರೀಯುತರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮ ಉದ್ಘಾಟನೆ ಶ್ರೀ ಡ್ಯಾಶ್ ರವರಿಂದ. ಧನ್ಯವಾದಗಳು ಸರ್. ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಅತಿಥಿ ಮಹನೀಯರ ಮಾತುಗಳು ತುಂಬ ಅದ್ಭುತವಾಗಿ, ಅರ್ಥಪೂರ್ಣವಾಗಿ ಸೊಗಸಾಗಿ ಮಾತನಾಡಿದ ಅತಿಥಿ ಮಹನೀಯರಿಗೆ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಸನ್ಮಾನ ಬಹುಮಾನ ವಿತರಣೆಗಳನ್ನು ಇದ್ದರೆ ಇಲ್ಲಿ ಸೇರಿಸಿಕೊಳ್ಳಿ. ಇದೀಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ರವರಿಂದ ಅಧ್ಯಕ್ಷೀಯ ಮಾತುಗಳು. ಅಧ್ಯಕ್ಷರ ನುಡಿಗಳನ್ನು ಸಲ್ಲಿಸಿದ ಶ್ರೀಯುತರಿಗೆ ಧನ್ಯವಾದಗಳು. ಈಗ ನಾವು ಕಾರ್ಯಕ್ರಮದ ಕೊನೆಯ ಹಂತವನ್ನು ತಲುಪಿದ್ದೇವೆ. ಸೂರ್ಯೋದಯ ಸೂರ್ಯಾಸ್ತ ಪ್ರಕೃತಿ ಸಹಜ. ಹುಟ್ಟಿದ ಸೂರ್ಯ ಮುಳುಗುವಂತೆ ಕಾರ್ಯಕ್ರಮದ ಪ್ರಾರಂಭದ ನಂತರ ಮುಗಿಯುವುದು ಕೂಡ ಸಹಜ. ಹಾಗಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದು ಶ್ರೇಷ್ಠ ಸದ್ಗುಣ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿರುವ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಲು ಬರುತ್ತಿದ್ದಾರೆ ಶ್ರೀ ಡ್ಯಾಶ್ ರವರು.